ನೀವು ಕೇಳಿದ್ರೆ ಪ್ರಾಕ್ಟಿಕಲಾಗಿ ಏನನ್ನ ಮಾಡಿ ತೋರಿಸಿ ಮನೆ ಒಳಗಡೆ ಇರೋಂಥ ನೆಗೆಟಿವ್ಗಳು.
ಹಾಂ.
ಇದು ಒಂದು ಚಕ್ರ ಹಾಕಿದ್ದೀವಿ.
ಹ್ಞೂ
ಈ ಚಕ್ರದ ಏನಂತಂದರೆ
ಹ್ಞೂ
ಅಷ್ಟ ದಿಕ್ಕುಗಳು ಅಂತೇಳಿದ್ದು.
ಹ್ಞೂ ಹ್ಞೂ
ಅಷ್ಟ ದಿಕ್ಕುಗಳು ಇದು ಅಂದರೆ ನಾವು ಪ್ರತಿಯೊಂದು ಮನೆಗೂ ಅಷ್ಟ ದಿಕ್ಪಾಲಕರು ಅಂತ ಹೇಳ್ತೀವಿ.
ಹ್ಞೂ
ಅಷ್ಟ ದಿಕ್ಪಾಲಕರು ಅಷ್ಟ ದಿಕ್ಕುಗಳು ಚೆನ್ನಾಗಿದ್ದಾಗ ನಮಗೆ ಮನೆ ಒಳಗಡೆ ಪಾಸಿಟಿವು ಎನರ್ಜಿ ಇದ್ದಾಗ ಪ್ರತಿಯೊಂದು ಕೆಲಸಗಳನ್ನು ನಮಗೆ ಅವ್ರು ಮಾಡೋಂಥ ಕೆಲಸಗಳು ಸಕ್ಸಸ್ ಆಗೋಕ್ಕೆ ಒಂದು ಕಾರಣ ಆಗ್ತೈತೆ.
ಹ್ಞೂ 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 ಹ್ಞೂ
ಅಷ್ಟ ದಿಕ್ಕುಗಳು ಇವ್ರ ಮನೆಗೆ ಪಾಸಿಟಿವ್ ಎನರ್ಜಿ ಕೊಡಬೇಕೀಗ.
ಹ್ಞೂ
ಅಂದರೆ ಈಗ ನಾವು ಫಸ್ಟ್ ಇದು ಪ್ರಥಮವಾಗಿ ಸ್ಟಾರ್ಟ್ ಮಾಡ್ತಾ ಇರೋದು ಇದು pooje ಇದು.
ಹ್ಞೂ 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 ಹ್ಞೂ
ಈಗ ಅವ್ರನ್ನೇ ಕರೆಸ್ಬಿಟ್ಟು ಅಂದರೆ 8 ದಿಕ್ಕುಗಳದಾಗೂ ಒಂದು ನಿಂಬೆಹಣ್ಣು ಇಡ್ತೀವಿ.
ಹ್ಞೂ
ನಿಂಬೆಹಣ್ಣು ಇಟ್ಟು pooje ಮಾಡಿಸಿ ಮತ್ತೆ ಇಲ್ಲಿ ತಗೊಂಬಂದು ಯಾವ ಅಂದರೆ ಯಾವ ದಿಕ್ಕುಗಳಲ್ಲಿ ನೆಗೆಟಿವ್ ಆಯ್ತಾ ಪಾಸಿಟಿವ್ ಆಯ್ತಾ ಆಮೇಲೆ ಚೆಕ್ ಮಾಡಿ ಈ ಪಾಸಿಟಿವ್ನ ಎತ್ತಿ ಆಚೆಗಡೆ ಹಾಕಿ ಮತ್ತು ನೆಗೆಟಿವ್ನ ಅಂದರೆ ಆ ಜಾಗಕ್ಕೆ ಅಷ್ಟ ದಿಕ್ಕು ಒಂದೊಂದು ಜಾಗಕ್ಕೂ ಮತ್ತು ಪಾಸಿಟಿವ್ ತುಂಬುವಂಥದ್ದು ಈ pooje ಇದು.
ಹ್ಞೂ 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 ಓಕೆ.
ಮನೆ ಒಳಗಡೆ ಏನನ್ನ ತೊಂದರೆ ಆದರೆ ಈಗ ನಾವು ಹೇಳ್ತಾ ಇರ್ತೀವಲ್ಲ, ಪ್ರತಿಯೊಂದು ಇದರಲ್ಲಿ ಅಷ್ಟದಿಕ್ಪಾಲಕರನ್ನ ಕಟ್ ಮಾಡ್ತಾರೆ, ಮನೆ ದೇವ್ರನ್ನ ಕಟ್ ಮಾಡ್ತಾರೆ, ಏನು ಹೆಂಗೆ ಅಂತೇಳಿ ನೀವು ಹೋದ ಎಪಿಸೋಡಲ್ಲಿ ಹೇಳಿದ್ರಲ್ಲ, ಈಗ ಅದೇ ರೀತಿಯಾಗಿ ಇದೊಂದು ಮನೆ ನಮಗೆ ಕರೆಸಿದ್ದಾರೆ.
ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ
ಈಗ ನೀವು ಪ್ರಾಕ್ಟಿಕಲಾಗಿ ಮಾಡಿ ತೋರ್ಸೋಣ ಅಂದಿದ್ದಕ್ಕೆ ನಾನು ರಿಯಲಾಗಿ ಈಗ ತೋರಿಸ್ತಾ ಇರೋದು ಇದು.
ಓಕೆ, ಚೆಕ್ ಮಾಡಿ.
ಮೂಲೆಯಲ್ಲಿ ಅವೆಲ್ಲ ಇಟ್ಟು ಅವಕ್ಕೊಂದು pooje ಮಾಡಿ ಮತ್ತು ಅಲ್ಲಿಂದ ಇಲ್ಲಿಗೆ ಎತ್ಕೊಂಬಂದು ಆ ಎನರ್ಜಿನ ಇಲ್ಲಿ ತಗೊಂಡು ಏನೇನು ಸಮಸ್ಯೆ ಐತೆ ಏನನ್ನು ಅನ್ನೋದು ನಾನು ಲೈವ್ ಮುಖಾಂತರವಾಗಿ ತೋರಿಸ್ತೀನಿ.
ಹ್ಞೂ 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 ಓಕೆ ಓಕೆ, ಮಾಡಿ.
ನಿಂಬೆಹಣ್ಣು ಇಡಿ, ಅದಕ್ಕೊಂಚೂರು ಅರಿಶಿನ ಕುಂಕುಮ ಹಾಕಿ.
ಸೊ ಅವ್ರ ಕೈಯಿಂದನೇ ಮಾಡಿಸ್ತೀರ?
ಹಾಂ ಹೌದು, ಅವ್ರ ಕೈಯಿಂದನೇ ಮಾಡಿಸೋದು. ನೀವು pooje ಮಾಡಿ. ನಿಮ್ಮ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಆಮೇಲೆ ಗ್ರಾಮ ದೇವರು ಮೇನು. ಯಾಕಂತಂದರೆ ನಮ್ಮ ಊರಿಗೆ ನಾವು ರೌಡಿ ಅಂತೀವಿ, ಅವ್ರ ಊರಿಗೆ ಅವರು ಅಂದರೆ ಗ್ರಾಮ ದೇವರು ಮೇನು.
ಹ್ಞೂ ಹ್ಞೂ ಓಕೆ.
ಆಮೇಲೆ ಗ್ರಾಮ ದೇವತೆಯಿಂದ ಅವ್ರ ಮನೆ ದೇವರು ತಗೊಂತೀವಿ.
ಹ್ಞೂ ಹ್ಞೂ
ಅವ್ರ ಮನೆ ದೇವ್ರ ಮುಖಾಂತರವಾಗಿ ಗ್ರಾಮ ದೇವ್ರನ್ನ ತಗೊಂಡು ಅವ್ರ ಮನೆ ದೇವ್ರ ಮುಖಾಂತರವಾಗಿ ಆಮೇಲೆ ಇಲ್ಲಿ ಕೆಲಸ ಪ್ರೋಸೆಸ್ ಸ್ಟಾರ್ಟ್ ಆಗ್ತದೆ.
ಓಕೆ.
ತಗೊಳ್ಳಿ.
ಬನ್ನಿ ಇದು ಬ್ರಹ್ಮಸ್ಥಾನ ಮಧ್ಯ ಮೇನ್ ಇಲ್ಲೇ ಇಂಪಾರ್ಟೆಂಟ್.
ಮಧ್ಯ. ಹ್ಞೂ ಹ್ಞೂ ಹ್ಞೂ
ಈಗ ಅಷ್ಟದಿಕ್ ಬಾಲಕರದ್ದು ಪೂಜೆ ಆಯಿತು ಈ ಮನೆಗೆ.
ಓಕೆ. ಹ್ಞೂ
ಈಗ ಬ್ರಹ್ಮಸ್ಥಾನ, ಈ ಬ್ರಹ್ಮಸ್ಥಾನದಲ್ಲಿ ಒಂದು mandala ಹಾಕಿದ್ದೀವಿ.
ಹ್ಞೂ
ಇದರ ಸಮಸ್ಯೆ ಇಲ್ಲೇ ಇವಾಗ ಇವ್ರದ್ದು ಏನು ಸಮಸ್ಯೆ ಐತೆ ಅಂತೇಳಿ ಇಲ್ಲಿ ಕೂತ್ಕೊಂಡು ಇವ್ರಿಗೆ ಯಾವ ರೀತಿ ಪರಿಹಾರ, ಯಾವ ದಿಕ್ಕುಗಳಲ್ಲಿ ಏನೇನು ಸಮಸ್ಯೆ ಐತೆ, ಇವ್ರದ್ದು ಕಷ್ಟ ಏನು, ಇವ್ರಿಗೆ ಎಷ್ಟು ದಿನದಿಂದ ತೊಂದರೆ ಆಗೈತೆ ಅಂತೇಳಿ ಅದು ಇಲ್ಲಿ ಕಂಡುಹಿಡಿಯೋಂಥದ್ದು ಇದು.
ಹ್ಞೂ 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 ಓಕೆ, ಶುರು ಮಾಡಿ.
pooje ಮಾಡಿ ಅಣ್ಣ. ನಿಮ್ಮ ಗ್ರಾಮ ದೇವರು, ಮನೆ ದೇವರು, ಆಮೇಲೆ ನಿಮ್ಗೆ ಇಷ್ಟವಾದ ದೇವರು. ಎರಡನೇದು ಇಲ್ಲಿಡು. ಈಗ ನೋಡಿ ಇಲ್ಲೇ ಐತಲ್ಲ, ಅದು ಎತ್ಕೊಂಬಂದು ಇಲ್ಲಿಡು.
ಅಂದರೆ ಯಾವ ಯಾವ ಮೂಲೆಗಳಲ್ಲಿ ಇರ್ತವೆ ಅದನ್ನು ಅದೇ ಮೂಲೆಗಳಲ್ಲಿ ಇಡಬೇಕಾ?
ಹಾಂ, ಮಿಸ್ಟೇಕ್ ಮಾಡ್ಕೊಂಬಾರ್ದು. ಒಂದೊಂದೇ ನಮಸ್ಕಾರ ಹಾಕ್ಕೊಂಡು pooje ಮಾಡ್ಕೊಂಡು ಇಡು ಇಲ್ಲಿ.
ಒಂದೊಂದೇ
ಒಂದೊಂದೇ ಎತ್ಕೊಂಬಂದಿಡಮ್ಮ,
ಇದು
ಗೊತ್ತಾಗಲ್ಲ ಆಮೇಲೆ.
ಒಂದೊಂದೇ ಎತ್ಕೊಂಬ, ಯಾಕಂದ್ರೆ ಮಿಸ್ಟೇಕ್ ಆಗಬಾರ್ದು. ಮೂಲೆಗಳು ಅವು ಇಂಪಾರ್ಟೆಂಟ್ ಇರ್ತವೆ,
ಅಂದರೆ ಮನೆಯಲ್ಲಿ ಯಾವ ಮೂಲೆಯಲ್ಲಿ ಅವು ಇಟ್ಟಿದ್ವೋ, ಸೊ ಈ ಚಕ್ರದಲ್ಲಿ ಇವಾಗ ಏನು ಹಾಕಿದ್ರೆ ಅದೇ ಮೂಲೆಯಲ್ಲಿ ಇಡಿಸ್ತಾ ಇದ್ದೀರಾ ಮಂಡಲದಲ್ಲಿ.
ಅದೇ ಇರ್ಬೇಕು ಇಲ್ಲಿ. ಹಾಂ, mandala ಮಂಡಲ ಏದಮ್ಮ ಇದಲ್ಲ?
ಅದು ಇಲ್ಲಿ ಇದ್ದಿದ್ದಣ್ಣ.
ಹಾಂ ಹೌದು. ಈಗ ಏನು ತಗೊಂಡಿದ್ದೀವಲ್ಲ ಇಲ್ಲಿ, ಯಾವ ಮೂಲೆಯಲ್ಲಿ ಇವಾಗ ನೆಗೆಟಿವ್ ಐತೋ ಆ ಮೂಲೆ ಒಳಗಡೆ ಎಲ್ಲ ನೆಗೆಟಿವ್ ತೆಗೆದು ಈ ಮನೆಗೆಲ್ಲ ಒಂದು ಕಳೆ ತಗೊಂಡು ದೈವ ಆಕರ್ಷಣೆ ತಗೊಂಡು ಅದನ್ನು ದೈವ ಬಂದಾದಮೇಲೆ ಇವ್ರಿಗೆಲ್ಲ ಅದನ್ನು ನೀಟಾಗಿ ಪರಿಹಾರ ಮಾಡಿ ಅದ್ರ ದೈವ ಶಕ್ತಿ ಕೊಟ್ಟಾದಮೇಲೆ ಈ ಮನೆಗೆಲ್ಲ ಶಕ್ತಿ ಕೊಡ್ತೀವಿ. ದೈವ ಬಂದಾದಮೇಲೆ ಇವಾಗ ಕ್ಲಿಯರ್ ಪರಿಹಾರ ಮಾಡೋದಕ್ಕೆ ನಾನು ಇವಾಗ ಇದು ಮಾಡ್ತೀನಿ, pooje ಸ್ಟಾರ್ಟ್ ಮಾಡ್ತೀನಿ. ಈ ಮನೆ ಒಳಗಡೆ ದಿಗ್ಬಂಧನ ಆಗಿರ್ತವಲ್ಲ, ಯಾವ ಮೂಲೆಯಲ್ಲಿ ಯಾವ ಲಾಕ್ ಆಗಿರ್ತವೆ, ಈಗ 4 ಮೂಲೆ ಲಾಕ್ ಆಗಿದ್ದಾವೆ. ಆ ಲಾಕ್ ಈಗ ಓಪನ್ ಮಾಡಬೇಕು. ಆ ಲಾಕ್ ಓಪನ್ ಮಾಡಿ ಈ ಮನೆಗೆ ಪಾಸಿಟಿವ್ ಎನರ್ಜಿ ಕೊಡಬೇಕೀಗ. ಹ್ಞೂ ತಗೊಳಮ್ಮ, ನಿಂಬೆ ನಿಂತ್ಕ. ಅಲ್ಲಿ ದೇವ್ರ ಮನೆ ಮುಂದೆ ನಿಂತ್ಕ, ಅಲ್ಲಿ ನಿಂತ್ಕೊಳ್ಳಿ. ಹಾಂ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕೊಳ್ಳಿ. ಆ ದೇವ್ರ ಕಡೆ ಮುಖ ಹಾಕಿ ನೋಡಿ, ಪ್ರಾರ್ಥನೆ ಮಾಡೋ ನಿಮ್ಮ ಮನೆ ದೇವ್ರನ್ನ. ನಿಂಗೆ ವೈಬ್ರೇಷನ್ ಯಾವ ಕಡೆ ಬರ್ತೈತೆ ನೋಡು. ಈಗ ಹಿಂದೆ ಕೆಳೀತೈತಾ ಮುಂದೆ ಕೆಳೀತೈತಾ ಅಷ್ಟು ನೋಡಿ ಗಮನಿಸ್ಕ.
ಕಣ್ಣು ಮುಚ್ಕೊಂಡ್ರೆ ಮುಂದಕ್ಕೂ ಮುಗ್ಗಿಸ್ದಂಗೆ ಆಗ್ತದೆ.
ಹ್ಞೂ ಹಾಂ, ಮುಂದಕ್ಕೆ ಮುಗ್ಗಿಸ್ದಂಗೆ ಆತೈತಾ?
ಹ್ಞೂ
ಅಂದರೆ ಮುಂದಕ್ಕೆ ಜಾಸ್ತಿ ಎಳೀತೈತೆ, ಹಿಂದಕ್ಕೆ ಜಾಸ್ತಿ ಎಳೀತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸರಿಪ್ಪ, ಅಲ್ಲಿ ನಿಂತ್ಕ ಸೆಂಟ್ರ್ ಮನೇಲಿ. ಯಾವ ಕಡೆ ಎಳೀತೈತಮ್ಮ?
ಹಂಗೆ ಹಿಂದೆ ಮುಂದೆ ಆಡ್ತದೆ.
ಹಿಂದೆ ಮುಂದೆ ಆಡಿಸ್ತೈತಲ್ಲ. ಹ್ಞೂ ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ. ಯಾವ ಕಡೆ ಎಳೀತೈತೆ?
ತಲೆ ಭಾರ ಆಗ್ತದೆ ಇವಾಗ.
ಹ್ಞೂ ತಲೆ ಭಾರ ಆಗುತ್ತಾ?
ಕಣ್ಣು ಮುಚ್ಚಕ್ಕಾಗ್ತಾಯಿಲ್ಲ.
ಏನಾಗ್ತೈತೆ?
ಏನು ಇರ್ದಂಗೆ ಆಗ್ತದೆ.
ಹ್ಞೂ ಆ ಅಷ್ಟದಿಕ್ಪಾಲಕರು ಯಾವ ಮೂಲೆಯಲ್ಲಿ ಏನೇನು ಸಮಸ್ಯೆ ಐತೆ ಅಂತೇಳಿ ನಾವಿನ್ನೂ ತಡೆ ಅಂದರೆ ಈ ಮನೆಗೆ ಇನ್ನೂ ಪಾಸಿಟಿವ್ ತರೋಂಥ pooje ಮಾಡಿಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ಆಲ್ಮೋಸ್ಟ್ ಚೆಕ್ ಮಾಡ್ತಾ ಇರೋದು ಅಷ್ಟೇ.
ಹೌದು.
ಅಂದರೆ ಯಾವ ಮೂಲೆಯಲ್ಲಿ ನಮ್ಗೆ, ಯಾಕಂದ್ರೆ ನಾವು ಅಲ್ಲಿ ಹೇಳಿದ್ವಿ ಯಾವ ಮೂಲೆಯಲ್ಲಿ ಏನು ಸಮಸ್ಯೆ ಐತೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಆ ಮೂಲೆಯಲ್ಲಿ ಈಗ ಇವ್ರಿಗೆ ಕ್ಲಾರಿಟಿ ಕೊಡಬೇಕಲ್ಲ ಅವ್ರಿಗೇನೆ.
ಹ್ಞೂ
ನಾವು ಹೇಳ್ತಾ ಇದ್ರೆ ಅದು ಅವ್ರಿಗೆ ಆಲ್ರೆಡಿ ಅವ್ರಿಗೆ ಗೊತ್ತೈತೆ, ಹೇಳಿದ್ದೀವಿ.
ಹ್ಞೂ ಹ್ಞೂ
ಈಗ ಕಣ್ಣೆದುರುಗೇ ಅದು ತೋರಿಸ್ಬೇಕು ಅಂದ್ಬಿಟ್ಟು ನಾನು ಆ ರೀತಿ ಮಾಡ್ತಾ ಇರೋದು ಈಗ ಅದು.
ಓಕೆ.
ಈಗ ಅವ್ರಿಗೆ ಏನೇನು ಆಗ್ತೈತೆ ಅಂತ ನೀವು ಕೇಳ್ಬೇಕೀಗ ಅವ್ರಿಗೆ.
ಹೇಳಿ ಅಕ್ಕ, ಏನಾಗ್ತಾ ಇದೆ ಇವಾಗ ಇಲ್ಲಿ?
ಅದೇ ಕಣ್ಣು ಮುಚ್ಚಿದ್ರೆ ಏನೋ ಒಂಥರ
ಹಾಂ, ಯಾವ ಥರ?
ಭಯ ಆದಂಗೆ ಹಿಂಗೆ ಹಿಂದೆ ಮುಂದೆ ಆಡಿಸ್ತದೆ.
ಓಕೆ. ಹ್ಞೂ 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 ಹ್ಞೂ
ಮತ್ತು ಕಣ್ಮುಚ್ಚಿದ್ರೆ ಏನು ಕಾಣಿಸ್ತೈತಮ್ಮ?
ಏನು ಕಾಣಿಸಲ್ಲ,
ಏನು ಕಾಣಿಸುತ್ತೆ?
ಹ್ಞೂ
ಹಿಂಗೆ ಹಿಂಗೆ ಆಡ್ದಂಗೆ.
ಹ್ಞೂ ಇಲ್ಲಿ ನೋಡಮ್ಮ.
ಆಗಲ್ಲ ನನ್ನ ಕೈಗೆ.
ಆಗ್ತಾ ಇಲ್ಲ.
ಆಗ್ತಾ
ಹ್ಞೂ ಹ್ಞೂ ಕಣ್ಮುಚ್ಚಕ್ಕಾಗ್ತಾ ಇಲ್ಲ.
ಹಂಗೆ ನಿಂತ್ಕೊಂಡು ನೋಡಮ್ಮ.
ಹ್ಞೂ
ಹಿಂಗೆ ನಿಂತ್ಕೊಂಡ್ರೆ ಏನೂ ಇಲ್ಲ ಅಣ್ಣ, ಒಂಥರ ಚುಕ್ಕ ಮತ್ತೆ ಇದು ಏನೋ ಒಂಥರ ನಂಗೆ ಭಯ ಹಂಗೆ.
ಹ್ಞೂ ಅಂದರೆ ನಾನು ನಿಮ್ಗೆ ಹೇಳಿದ್ನಲ್ಲ ಆವಾಗಲೇ, ನಿಮ್ಮ ಮನೆ ಒಳಗಡೆ ನೆಗೆಟಿವ್ ಅಂಶಗಳು ಈ ಥರ ತುಂಬ್ಕೊಂಡೈತೆ, ಮನೆ ಒಳಗಡೆ ಏನು ದೈವ ಕಳೆನೇ ಬರ್ತಾಯಿಲ್ಲ ಅಂತೇಳಿ.
ಹ್ಞೂ
ಅದು ಇವ್ರ ಮೇಲೆ ನಾವು ಅದನ್ನು ಇದು ಮಾಡ್ತೀವಿ.
ಹ್ಞೂ
ಅಂದರೆ ಆ ದೈವ ಶಕ್ತಿನ ಇವ್ರಿಗೆ ಟ್ರಾನ್ಸ್ಲೇಷನ್ ಮಾಡ್ತೀವಿ.
ಓಕೆ.
ಅಂದರೆ ಕೆಲವ್ರು ಏನು ಹೇಳ್ತಾರೆ, ಇದನ್ನು ಅಷ್ಟ
ಅಂದರೆ ಯಾವ ಶಕ್ತಿನ ಇವ್ರಿಗೆ ಕಾಣಿಸೋ ಥರ ಇದು ಮಾಡೋದು, ಕನೆಕ್ಟ್ ಮಾಡೋದು.
ಕಾಣಿಸೋ ಥರ ಮಾಡ್ತೀವಿ, ಅದು ಕನೆಕ್ಟ್ ಮಾಡ್ತೀವಿ. ಆ ಕನೆಕ್ಟ್ ಆದಾಗ ಅವ್ರ ಸಮಸ್ಯೆನೇ ನೀವು ಓದಿದ ಎಪಿಸೋಡಲ್ಲಿ ನಮ್ಗೆ ಹೇಳಿದ್ರಲ್ಲ, ನೀವು ತೋರಿಸಿ ಆ ಥರ ಲೈವಲ್ಲಿ ಅಂತೇಳಿ, ಅದಕ್ಕೆ ಆ ರೀತಿ ಇವಾಗ ಕನೆಕ್ಟ್ ಆದಾಗ ಅವ್ರಿಗೇನು ಅದು ಗೊತ್ತಾಗ್ತೈತೆ, ಆ ಮನೆ ಒಳಗಡೆ ಎಷ್ಟು ನೆಗೆಟಿವ್ ಐತೆ, ಏನೇನು ಸಮಸ್ಯೆ ಐತೆ ಅನ್ನೋದು ಅದು ಅವ್ರಿಗೆ ತೋರಿಸ್ತೈತೆ.
ಹ್ಞೂ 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 ಹೌದು. ಹ್ಞೂ ಅವ್ರಿಗೆ ಕಾಣಿಸುತ್ತೆ. ಹ್ಞೂ ಓಕೆ ಓಕೆ ಓಕೆ.
ಈಗ ಇದು ರೀತಿ ಸಮಸ್ಯೆ ಆಗ್ತಾ ಇರೋದು.
ಹ್ಞೂ
ಅದು ಅಲ್ಲಿ ಚೆಕ್ ಮಾಡ್ಕೊಳ್ಳಮ್ಮ. ಈ ಕಡೆ ಇಲ್ಲೇ ಬಾಮ್ಮ, ಇಲ್ಲೇ ನಿಂತ್ಕೊಳ್ಳಿ. ಇಲ್ಲೇ ಒಂದು ಯಾಕಂತಂದರೆ ಒಂದು ಮೂಲೆ ಮೂಲೆನೂ ನಮ್ಗೆ ಇಂಪಾರ್ಟೆಂಟ್ ಇರ್ತದೆ.
ಹಾಂ ಹಾಂ
ಅಷ್ಟದಿಕ್ಪಾಲಕರು ಒಂದು ಮನೆಗೆ 8 ದಿಕ್ಕುಗಳು ಬೇಕು ಇಂಪಾರ್ಟೆಂಟು.
ಹ್ಞೂ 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 ಹ್ಞೂ
ಆ 8 ದಿಕ್ಕುಗಳು ಅವು ಅಂದರೆ ಅವು ಕೆಲಸ ಯಾವಾಗ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆಯ್ತಂದರೆ ಆ ಮನೆಗೆ ಫುಲ್ಲು ಎನರ್ಜಿ ಇರ್ತದೆ.
ಹ್ಞೂ
ಯಾವಾಗ ಅವು ಕೆಲಸಗಳು ಅಂದರೆ ಅವು ಶಕ್ತಿ ಇರಲ್ಲ, ಆವಾಗ ಅದು ಏನಾಗ್ತದೆ ಮನುಷ್ಯರ ಮೇಲೆ ಅದು ಟ್ರಾನ್ಸ್ಲೇಷನ್ ಆಗ್ತದೆ.
ಹ್ಞೂ ಓಕೆ.
ಅಂದರೆ ಅವರಿಗೆ ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು, ಸುಸ್ತು, ನಿಶಕ್ತಿ, ಮತ್ತು ಕೈ ಕಾಲು ಚಳುಕಾಗ್ಬೋದು.
ಹ್ಞೂ
ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ 8 ದಿಕ್ಕುಗಳು ನಮಗೆ ಸಮ ಅಂದರೆ ಏನು ಹೇಳ್ತೀವಿ ಅಂದರೆ ಸಮತೋಲನವಾಗಿರಬೇಕು ಅಂತ ಹೇಳ್ತೀವಿ, ಸಮವಾಗಿರಬೇಕು.
ಹ್ಞೂ ಸಮವಾಗಿರ್ಬೇಕು. ಹಾಂ. ಹ್ಞೂ
ಅವೆಲ್ಲ ಕರೆಕ್ಟಾಗಿ 8 ದಿಕ್ಕುಗಳಿದ್ದಾಗ ನಮ್ಗೆ ಯಾರೇ ಆಗಲಿ ಬೇರೆ ಕಡೆಯಿಂದ ಮಾಟದ ಸಮಸ್ಯೆಗಳಾಗ್ಬೋದು, ಬೇರೆ ಪ್ರಯೋಗಗಳಾಗ್ಬೋದು, ದುಶ್ಶಕ್ತಿಗಳು ಮನೆ ಒಳಗಡೆ ಬರೋದಕ್ಕೆ ಆಗೋದೇ ಇಲ್ಲ.
ಹ್ಞೂ ಹ್ಞೂ
ಅವು ಫುಲ್ಲು ನಾವನ್ನು ರಕ್ಷಣೆ ಮಾಡ್ತಾಯಿದೆ.
ಹ್ಞೂ ಹ್ಞೂ
ಒಂದು ಮೂಲೆನೂ ಒಂದು ಶಕ್ತಿ ಕಳ್ಕಂತಂದರೆ ಆ ಶಕ್ತಿನಿಂದ ಅವು ನೀಟಾಗಿ ಒಳಗಡೆ ಬರ್ತವೆ.
ಹ್ಞೂ
ಈ ಥರ ಸಮಸ್ಯೆ ಇರೋದು.
ಸೊ ಇವಾಗ ಇಲ್ಲಿ ಏನು ಸಮಸ್ಯೆ ಅಂತ ನಿಮ್ಗೆ ಗೊತ್ತಾಗಿದೆ.
ಹೌದು.
ಈಗ ಅದಕ್ಕೆ ಪರಿಹಾರ ಮಾಡಬೇಕು ನೀವು.
ಅದಕ್ಕೆ ಪರಿಹಾರ ನೆಕ್ಸ್ಟು ಇವಾಗ ಎಲ್ಲ ನಾವು ಅನ್ನ ಚೆಕ್ ಮಾಡ್ತಾ ಇರೋದು.
ಓಕೆ.
ನಾನು ಆವಾಗಲೇ ನಿಮ್ಗೆ ಹೇಳಿದೆ 4 ದಿಕ್ಕು ಮನೇಲಿ ಸಮಸ್ಯೆ ಐತೆ ಅಂತೇಳಿ.
ಹ್ಞೂ
ಅದು ನಾನು ಪೂರ್ತಿ ಕಣ್ಣೆದುರು ತೋರಿಸ್ಬೇಕಲ್ಲ, ಆ ಸಮಸ್ಯೆ ಚೆಕ್ ಮಾಡ್ತಾಯಿದ್ದೀನಿ.
ಸರಿ. ಓಕೆ.
ನೆಕ್ಸ್ಟ್ ಇದನ್ನೆಲ್ಲ ತಡೆ ಹೊಡೆದು ಕ್ಲಿಯರ್ ಆದಮೇಲೆ ಅವ್ರಿಗೆ ಯಾವ ರೀತಿ ಐತೆ ಅಂತ ಮತ್ತೆ ನಾವು ಚೆಕ್ ಮಾಡಿಸ್ತೀವಿ.
ಸರಿ
ಅದು ಪಾಸಿಟಿವ್ ಹೆಂಗೆ ಬರುತ್ತೆ ಅನ್ನೋದು ನಾನು ಮುಂದೆ ನಾನು ತೋರಿಸ್ತೀನಿ.
ಸರಿ.
ಏನೆಲ್ಲ ಪ್ರೋಸೆಸ್ ಐತೆ ಅದನ್ನು ತೋರಿಸ್ಬೋದಾ ನಮ್ಮ ವೀಕ್ಷಕರಿಗೆ?
ಹಾಂ ಹಾಂ, ಅದೇ ಗೋಪ್ಯ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಒಂದೊಂದು ಇದರಲ್ಲಿನೂ ಅದರದ್ದೇ ಆದರೂ ಒಂದು ಇದಿರ್ತದೆ.
ಹ್ಞೂ.
ಅದರಿಂದ ನಾವು ತೋರಿಸೋದು ಆ ರೀತಿ ಏನು ಬೇಕಾಗಿಲ್ಲ.
ಓಕೆ.
ಅದೆಲ್ಲ ರಿಸಲ್ಟು ನಮಗೀಗೆಲ್ಲ ಇದ್ರದ್ದು ಏನೇನು ಸಮಸ್ಯೆ ನಾನು ಈ ನೆಗೆಟಿವ್ಗಳು ಎತ್ತಿ ಆಚೆಗೆ ಹಾಕಿ ಪಾಸಿಟಿವ್ ತಗೊಂಬಂದಾಗ ಮತ್ತು ಇವ್ರದ್ದು ಇವ್ರು ನೋಡಿದ್ದೀರಿ ಈಗ ಅವ್ರದ್ದು ಭಯ ಆಗೋದು ಒಂಥರ, ಅವರು ಅಲ್ಲಿ ನೋಡಿ ನಿಂತ್ಕಂತಂದ್ರೇ ಭಯ ಪಡ್ತಾಯಿದ್ರು, ನನ್ನ ಕೈಯಾಗ ಆಗಲ್ಲ ಅಂತ ಇದ್ರು, ಅಳ್ತಾಯಿದ್ರು.
ಹ್ಞೂ ಹ್ಞೂ. ಹೌದು. ಹ್ಞೂ. ಹೌದು ಹೌದು.
ಅದು ಬೇಕಾದ್ರೆ ನಾನು ನಿಮ್ಗೆ ಲಾಸ್ಟ್ ರಿಸಲ್ಟ್ ತೋರಿಸ್ತೀನಿ, ಅದು ಫೈನಲ್ ತೋರಿಸ್ತೀನಿ ನಾನು.
ಸೊ ಫೈನಲ್ ಲಾಸ್ಟಲ್ಲಿ. ಸೊ ನಿಮ್ಮ ಕೆಲಸ ಈಗ
ಅವರೇ ಹೇಳ್ಬೇಕು ನಮಗೀಗ ಏನು ತೊಂದರೆ ಇಲ್ಲ, ಆರಾಮ್ಸೆ ಇದ್ದೀನಿ ಅಂತೇಳಿ ಅವ್ರು ಹೇಳ್ಬೇಕು. ಆ ರೀತಿ ನಾನು ಓಕೆ ಆಯ್ತು.
ಸರಿ, ಶುರು ಮಾಡಿ ನೀವು ನಿಮ್ಮ ಕೆಲಸ. ಓಕೆ.
ಇವಾಗ ನಿಮ್ಗೆ ಆವಾಗಲೇ ಇಲ್ಲಿ ಒಂಥರ ಭಯ ಬಿದ್ದಿರಿ, ಕಣ್ಣಲ್ಲಿ ನೀರು ಬರ್ತಾಯಿತ್ತಮ್ಮ.
ಹ್ಞೂ.
ಈಗ ನೋಡ್ಕೊಳ್ರಿ, ಈಗ ನಿಮ್ಮ ಮನೆಯದೆಲ್ಲ ದೃಷ್ಟಿ ತೆಗ್ದಿದ್ದೀವಿ.
ಈಗೇನು ಇಲ್ಲ ಅಣ್ಣ, ಆವಾಗಲೇ ಒಂಥರ
ಹಾಂ
ಗಟ್ಟಿಗೆ ಹೇಳು ವಾಯ್ಸು.
ಕಣ್ಣು ಮುಚ್ಕೊಂಡು
ಆಗ್ತಾಯಿತ್ತು.
ಹಾಂ ಹಾಂ,
ಚೆಕ್ ಮಾಡಿ.
ಹಾಂ, ಅದೇ ಕಣ್ಣು ಮುಚ್ಕೊಂಡಿದ್ರೆ ಒಂಥರ ಅಲ್ಲಿ ದೇವ್ರ ಮನೆ ಹತ್ರ ಉಯ್ಯಾಲೆ ಆಡ್ದಂಗೆ ಒಂಥರ ಏನೋ ಭಯ.
ಕಣ್ಣು ಮುಚ್ಕೊಂಡು ಚೆಕ್ ಮಾಡಿ. ಹ್ಞೂ ಹ್ಞೂ, ಆವಾಗ ಆತಾಯಿತ್ತು.
ಹ್ಞೂ.
ಇಲ್ಲಿ ಈಗ ಈಗ ಇಲ್ಲಿ ಆರಾಮ್ಸೆ ಆಯ್ತಾ?
ಈಗ ಏನಿಲ್ಲ. ಹ್ಞೂ, ಆರಾಮಾಗೈತೆ. ಈಗ ಕೈ ಬೇರೆ ನೋಯ್ತಾಯಿತ್ತು, ಕೈಯೂ ಏನಿಲ್ಲ.
ಹ್ಞೂ
ಅದೇ ಅಲ್ಲಿ ದೇವ್ರ ಮನೆ ಹತ್ರ ಜಾಸ್ತಿ ಆಯಿತು. ಆವಾಗ ಆದಂಗೆ ಇವಾಗ ಭಯನೂ ಇಲ್ಲ, ಕೈ ಕಾಲು ನೋವು ಇಲ್ಲ, ಏನೋ ಒಂಥರ ಆರಾಮಾದಂಗೆ.
ಹ್ಞೂ.
ಇಲ್ಲ,
ಹಾಂ, ಈಗ ಇನ್ನೊಂದು ಜಾಗದಲ್ಲಿ ಇವ್ರಿಗೆ ಒಂಥರ ಇದಾಗ್ತಾಯಿತ್ತು, ಭಯ ಪಡ್ತಾಯಿದ್ರು.
ಹ್ಞೂ.
ಈಗ ನೋಡ್ಕೊಳ್ಳಿ ಅಮ್ಮ, ಇನ್ನೂ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ನೀಟಾಗಿ ಕಣ್ಣು
ಈಗೇನಿಲ್ಲ ಆ ಥರ.
ನೋಡಿ, ಚೆಕ್ ಮಾಡಿ.
ಮುಚ್ಕೊಂಡು.
ಏನೂ ಇಲ್ಲ, ಇಲ್ಲ ಇಲ್ಲ, ಏನಿಲ್ಲ.
ಹ್ಞೂ,
ಏನಿಲ್ಲ.
ಅದು
ಆವಾಗ ಏನಾಗ್ತಾಯಿತ್ತು?
ಆವಾಗಲೇ ಒಂಥರ ಏನೋ ಭಯ, ಅದೇ ಕೈ ಕಾಲು.
ಅದೇ ಒಂದೊಂದು ಮೂಲೆಯಲ್ಲಿ ಏನೇನು ಸಮಸ್ಯೆ ಇತ್ತಲ್ಲ, ಅದು ಅವ್ರಿಗೆ ಅದು ದೇಹದ ಮೇಲೆ ಪರಿಣಾಮ ಆಗ್ತಾಯಿತ್ತು.
ಹ್ಞೂ. ಬರೀ. ಹ್ಞೂ.
ಈಗೆಲ್ಲ ನೆಗೆಟಿವ್ಗಳು ಆಚೆಗೆ ಹಾಕಿದ್ದೀವಿ, ಪಾಸಿಟಿವ್ ತಗೊಂಡು ಅವ್ರ ಮನೆ ದೇವ್ರನ್ನ ತಗೊಂಡಿದ್ದೀವಿ. ಈಗ ಅವ್ರಿಗೆ ಏನು ತೊಂದರೆ, ಯಾಕಂದ್ರೆ ನಾವು ಹೇಳೋದಲ್ಲ, ಅದು ಅವ್ರಿಗೆ ಕ್ಲಾರಿಟಿ ತೋರಿಸ್ತೈತೆ.
ನಾವು
ಈಗ ಆ ಥರ ಏನೇನಿದ್ದರೆ
ಹ್ಞೂ.
ಏನಿಲ್ಲ.
ಅವ್ರಿಗೆ ಭಯ ಒಂಥರ. ಹೌದು.
ಆಗಲೇ ಯಾವ ಥರ ಅನ್ನಿಸ್ತಾ ಇತ್ತು ಅಂತ?
ಆವಾಗಲೇ ಭಯ ಒಂಥರ ಏನೋ ಹಿಂಗೆ ಉಯ್ಯಾಲೆ ಆಡ್ದಂಗೆ, ಮುಂದಕ್ಕೆ ತಳ್ದಂಗೆ, ಹಿಂದಕ್ಕಿಲ್ಲ ಮುಂದಕ್ಕೆ ಮುಗ್ಗರಿಸ್ದಂಗೆ, ಕಣ್ಣು ಮುಚ್ಚಿದ್ರೆ ಏನೋ ಒಂಥರ ಭಯ ನನಗೇನೆ, ಕಣ್ಣಾಗ ನೀರು ಬಂದಂಗೆ, ದುಃಖ ಗಂಟ್ಲು ಕಾತ್ಕೊಂಡಂಗೆ.
ಹ್ಞೂ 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 ಹ್ಞೂ
ಈ ಕೈ ಬೇರೆ ಜಾಸ್ತಿ ನೋಯ್ತಾ ಇತ್ತು. ಅದೆಲ್ಲ ಏನು ಈಗ ಏನೂ ಇಲ್ಲ, ನನಗೇನು ಕಾಣಿಸ್ತಾನೆ ಇಲ್ಲ ಈಗ, ಒಂಥರ ಫ್ರೀ ಆದಂಗೆ ಆರಾಮಾಯ್ತು ಇವಾಗ.
ಹ್ಞೂ. ಸೊ ಆರಾಮಾಯಿತು. ಹ್ಞೂ.
ಹ್ಞೂ
ಅಂದರೆ ಈಗ ನಿಮ್ಮ ಒಂದು ಪೂಜೆ ಅದು ನಾವು
ಹ್ಞೂ
ಹ್ಞೂ.
ತೋರಿಸಿಲ್ಲ ನಮ್ಮ ವೀಕ್ಷಕರಿಗೆ, ಅದ್ರ ಮುಖಾಂತರ ಇಲ್ಲಿದ್ದ ತೊಂದರೆನ ತೆಗೆದುಹಾಕಿದ್ದೀರ.
ಹ್ಞೂ ಹ್ಞೂ ತೆಗೆದಾಕಿದ್ದೀವಿ ಈಗ. ಅಂದರೆ ಇದು ಈ ಜಾಗದಲ್ಲಿ ಈಗ ಏನೇನಿತ್ತು ಸಮಸ್ಯೆ ಕ್ಲಿಯರ್ ಮಾಡಿದ್ದೀವಿ.
ಹ್ಞೂ.
ಇನ್ನು ಉಳಿದಿದ್ದು ನಾವೇನೇ ಮಾತಾಡಬೇಕಾದ್ರೂ ಈ ಮನೆ ಒಳಗಡೆ ದೈವಶಕ್ತಿ ಬೇಕು. ಆ ದೈವಶಕ್ತಿ ಅಂದರೆ ಅವ್ರದ್ದು ಏನು ಒಂದು ದೇವ್ರ ಮನೆ ಮಾಡಿದ್ದಾರೆ, ಅಲ್ಲೇ ಮಾತಾಡೋಣ.
ಸರಿ.
ಈಗ ನಾವು ಚೆಕ್ ಮಾಡಿದ್ರಲ್ಲ ಅಲ್ಲಿ, ಅಲ್ಲಿ ದೈವ ಬರ್ತಾನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಅದೇ ಇವ್ರ ಮುಖಾಂತರವಾಗಿ ಈಗ ನೋಡಿದಾಗ ನೋಡಿ, ಈಗ ಈ ಜಾಗ ಕರ್ಕೊಂಬಂದೈತೆ.
ಹ್ಞೂ ಹ್ಞೂ
ಈಗ ಇವರು ಇಲ್ಲಿ ಆ ದೇವ್ರನ್ನ ಸ್ಥಾಪನೆ ಮಾಡ್ಕೊಂಬೇಕೀಗ ಇಲ್ಲಿ ಶಿಫ್ಟ್ ಆಗಬೇಕು.
ದೇವ್ರ ಮನೆ ಇಲ್ಲಿಗೆ ಶಿಫ್ಟ್ ಆಗಬೇಕು.
ಇಲ್ಲಿ ಶಿಫ್ಟ್ ಆದರೆ ಇವ್ರಿಗೆ ಎಲ್ಲ ರೀತಿಯಿಂದನೂ ಆರೋಗ್ಯ ಪ್ರತಿಯೊಂದು ಇದ್ರಾಗೂ ಇವ್ರಿಗೆ ಸಪೋರ್ಟಿಂಗ್ ಕೊಡ್ತದೆ.
ಹ್ಞೂ
ಆಮೇಲೆ ದೈವ ಶಕ್ತಿನೂ ಇವ್ರ ಮೇಲೆ ಅನುಗ್ರಹ ಆತೈತೆ.
ಹ್ಞೂ
ಈಗ ನಾವು ಅಲ್ಲೆಲ್ಲ ಥರ ಮಾಡಿದ್ವಲ್ಲ, ಅಲ್ಲಿ ನೋಡ್ರಿ, ಅಲ್ಲಿ ದೇವ್ರು ಕೂತ್ಕೊಂತಾನೆ ಇಲ್ಲ.
ಹ್ಞೂ
ಈಗ ಅಲ್ಲಿ ಹೋಗ್ತಾನೆ ಇಲ್ಲ.
ಹ್ಞೂ
ಬಲವಂತರವಾಗಿ ನಾವು ಎಷ್ಟೇ ಇದು ಮಾಡಿದ್ರು ಇವರು ದೇವ್ರ ಮನೆ ಮಾಡಿದಾರಲ್ಲ, ಏನು ಮಾಡಿದ್ರು ಹೋಗ್ತಾನೆ ಇಲ್ಲ.
ಹ್ಞೂ
ಈಗ ಇದು ಈಗ ಅದೇ ಇವ್ರ ಮುಖಾಂತರವಾಗಿ ಈಗ ಇಲ್ಲಿ ಶಿಫ್ಟ್ ಆಗೈತೆ.
ಹ್ಞೂ ಹ್ಞೂ
ಇಲ್ಲಿ ಮಾಡ್ಕೊಂಡ್ರೆ ಇವ್ರಿಗೆ ಎಲ್ಲ ರೀತಿನಾಗೂ ಅನುಕೂಲ ಆಗ್ತೈತೆ, ಪ್ರತಿಯೊಂದು ಕಾರ್ಯಕ್ಕೂ ಅನುಕೂಲ ಆಗ್ತೈತೆ.
ಓಕೆ. ಹ್ಞೂ ಸರಿ.
ಆಮೇಲೆ ಈಗ ಈ ರೀತಿ ಮಾಡೋದು ತುಂಬ ಇವೆಲ್ಲ ದೈವ ಪ್ರೇರಣೆ ಆಗಬೇಕು ಇವು.
ಹಾಂ. ಹ್ಞೂ ಹ್ಞೂ
ಯಾಕಂತಂದರೆ ಈಗ ನಾವು ಬಂದು ಒಂದು 2 ಅವರ್ ಆಯಿತು, 2-3 ಅವರ್ ಆಯಿತು, ಒಂದೇ ಸರಿ ರಿಸಲ್ಟ್ ಕೊಡೋದು ತುಂಬ ಕಷ್ಟ.
ಹೌದು. ಹ್ಞೂ ಹ್ಞೂ ಟೈಮ್ ತೊಗೊತದೆ.
ಇವೆಲ್ಲನೂ ಟೈಮ್ ತಗಂತೈತೆ.
ಹ್ಞೂ
ಈಗ ನಾವು ಆಲ್ಮೋಸ್ಟು ಹಂಗೆ ನೋಡಿದ್ದು, ಹಂಗೆ ಬಂದಿದ್ದು, ಹಂಗೇನೆ ಸಮಸ್ಯೆ ಕ್ಲಿಯರ್ ಮಾಡಿದ್ದು ಅಂತಂದರೆ ಇದು ದೈವ ಆಶೀರ್ವಾದನೂ ಇರಬೇಕು, ಆ ತಾಯಿ ಅನುಗ್ರಹನೂ ಇರಬೇಕು.
ಹ್ಞೂ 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 ಹ್ಞೂ
ಎಲ್ಲರೂ ಟೈಮ್ ತಗಂತಾರೆ, ಒಂದು 20 ದಿನ, ತಿಂಗಳು, ಇದು ನಮ್ಮ ವಿಸಿಟ್ ಮಾಡ್ತಾರೆ.
ಹೌದು. ಒಂದು 2-3 ಟೈಮ್ ಆದರೂ ವಿಸಿಟ್ ಮಾಡ್ತಾರೆ ಮನೆ.
ನಮ್ಮದೇನಿಲ್ಲ
ಫಸ್ಟ್ ಟೈಮ್ ಬಂದು ಫಸ್ಟ್ ಟೈಮ್ ಹಂಗೆ ಚೆಕ್ ಮಾಡಿ ಅಲ್ಲೇ ರಿಸಲ್ಟ್ ಕೊಟ್ಟೋದು ಫಸ್ಟು ನೀವೇ ಮಾಡ್ತಾಯಿದ್ದೀರ.
ಅಲ್ಲ, ಇದು ದೈವಶಕ್ತಿ ಬೇಕಿದ್ದು, ಆ ತಾಯಿ ಅನುಗ್ರಹ ಆ ಥರ ನಮ್ಗೆ ಆ ತಾಯಿ ಅನುಗ್ರಹ, ಆ ತಾಯಿ ವರ ಕೊಟ್ಟಿರೋದ್ರಿಂದನೇ ನಮಗೆ ಈ ರೀತಿ ನಾವು ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ.
ಹ್ಞೂ
ಇದು ಸಾಮಾನ್ಯವಾಗಿ ಇದು ಒಂದೇ ಸರಿ ಮಾಡೋದು ತುಂಬ ಕಷ್ಟ, ತುಂಬ ಕಠಿಣ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆ ತಾಯಿ ಅನುಗ್ರಹ, ಚಾಮುಂಡೇಶ್ವರಿ ಆಶೀರ್ವಾದ, ಆ ಕಾಳಿಕಾದೇವಿ ಅನುಗ್ರಹದಿಂದ ನಮ್ಮ ತಾತನವ್ರು ಮಾಡಿರೋಂಥ ಇದ್ರ ಮೇಲೆ ಈ ರೀತಿ ಮಾಡಿಕೊಡೋದಕ್ಕೆ ನಮಗೆ ತುಂಬ ಹೆಲ್ಪ್ ಆಗ್ತಾಯಿದೆ ಈಗ ಅನ್ನೋದಕ್ಕೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಹ್ಞೂ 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 ಓಕೆ. ಅಂದರೆ ಯಾವುದೇ ಮನೆ ಆಗ್ಬೋದು, ಆ ಮನೆ ಹೋದ್ಮೇಲೆ ಅಲ್ಲಿಂದ ಸಮಸ್ಯೆನ ಪತ್ತೆ ಮಾಡಿದ್ದು ಎಲ್ಲ 8 ದಿಕ್ಕುಗಳಿಂದ ಏನು ತೊಂದರೆ ಐತೆ ಅಂತ, ಅದಾದಮೇಲೆ ಯಾವ ದಿಕ್ಕಲ್ಲಿ ಏನು ಸಮಸ್ಯೆ ಐತೆ ಅದಕ್ಕೆ ನೀವು ಸರಿ ಮಾಡಿಕೊಟ್ಟಿದ್ದಾರೆ ನಿಮ್ಮ ವಿಧಾನದಲ್ಲಿ.
ಹೌದೌದು, ಸರಿ ಮಾಡಬೇಕು. ಈ ರೀತಿ ನಮಗೂ ಇದು ಗೊತ್ತಾಗಲ್ಲ. ಇದು ಒಂದೊಂದು ಸರಿ ಈಗ ನೀವು ನಮ್ಮ ಜೊತೆಯಲ್ಲೇ ಬರ್ತಾಯಿದ್ದೀರಿ, ಒಂದೊಂದು ಸರಿಗೆ ಒಂದೊಂದು ಕಾನ್ಸೆಪ್ಟ್ ಇದು.
ಹಾಂ, ಹೌದು.
ನಮಗೂ ಇವೆಲ್ಲ ಬ್ಲ್ಯಾಂಕ್ ಆಗಿಬಿಟ್ಟಿರ್ತದೆ.
ಹ್ಞೂ
ಇದು ಆ ತಾಯಿ ಬಂದು ಅನುಗ್ರಹ, ಇದೇ ರೀತಿ ಮಾಡು, ಇದೇ ರೀತಿ ಮಾಡು ಅಂತೇಳಿ ಆ ತಾಯಿ ಪ್ರೇರಣೆ ಆದಮೇಲೆ ಆ ತಾಯಿ ಜ್ಞಾನಕ್ಕೆ ಕೂತ್ಕೊಂಡಾಗ ಅಲ್ಲಿ ಬರಬೇಕಾದಾಗೇ ಒಂದೊಂದು ಮನೆ ಹೆಂಗಿರ್ಬೋದು ಅಂತೇಳಿ ಐಡಿಯಾ ಕೊಡ್ತಾ ಇರ್ತಾರೆ.
ಆ ಥರ ಮಾಡ್ತೀರ. ಓಕೆ.
ಈಗ ಮನೆಗೆ ಬಂದು ನಾವು ಹೆಜ್ಜೆ ಇಟ್ಟು ನೋಡಿದಾಗ ಇವ್ರದ್ದೇನು ಸಮಸ್ಯೆ ಐತೆ, ಯಾವ ಮೂಲೆ ಒಳಗಡೆ ಏನೇನು ಐತೆ ಅಂದ್ಬಿಟ್ಟು ಆ ತಾಯಿ ನುಡಿಸ್ತಾಳೆ.
ಹ್ಞೂ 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 ಹ್ಞೂ
ಅದರಂತೆ ಏನು ಮಾಡ್ಬೇಕಂತನೂ ಹೇಳ್ತಾರೆ.
ಓಕೆ.
ಆ ರೀತಿಯೇ ಪರಿಹಾರ ನಾವು ಮಾಡೋದು.
ಹ್ಞೂ
ಒಂದೇ ಸರಿಗೆ ಆ ತಾಯಿ ಅನುಗ್ರಹ, ಆ ಥರ ಶಕ್ತಿ, ಆ ಥರ ಸಾಧನೆ ಮಾಡಿದ್ರೇ ಈ ರೀತಿ ಬರೋಕ್ಕಾಗೋದು.
ಹ್ಞೂ
ಸುಮ್ಮನೆ ಸಾಧನೆ ಮಾಡಿದ್ರೆ ನಾವೇನೋ ಹೇಳಿ ಆ ರೀತಿ ಮಾಡೋದಕ್ಕಾಗಲ್ಲ.
ಓಕೆ.
ಆ ತಾಯಿ ಕೊಡ್ತಾಳೆ, ಆಶೀರ್ವಾದದಿಂದ ಈ ಥರ
ಸೊ ಈಗ ಈ ಪ್ರೆಸೆಂಟ್ ಈ ಮನೆಯದು ಎಲ್ಲ ಸಮಸ್ಯೆ ಕ್ಲಿಯರ್ ಆಗೈತೆ.
ಕ್ಲಿಯರ್ ಆಗೈತೆ. ಇನ್ನು ಉಳಿದಿದ್ದು ನಾವೇನು ಮಾಡಿದ್ದೀವಿ ಏನಿಲ್ಲ, ಅವ್ರಿಗೆ ಯಾವ ರೀತಿ ಅನುಕೂಲ ಆಗೈತೆ ಅಂತ ನೀವೇ ಕೇಳ್ಕೊಂಬಕ್ಕೀಗ.
ಹಾಂ. ಓಕೆ. ಇವಾಗ ನಿಮ್ಗೆ ಹೆಂಗೆ ಅನಿಸುತ್ತೆ ಇವಾಗ, ಯಾವ ಥರ ಅನಿಸುತ್ತೆ?
ಈಗ ಆವಾಗಿದ್ದಂಗೆ ಏನಿಲ್ಲ. ಈಗ ಅಲ್ಲಿ ಕಣ್ಣು ಮುಚ್ಕೊಂಡ್ರೆ ಒಂಥರ ಆಗ್ತಾಯಿತ್ತು, ಇಲ್ಲೇನು ಆ ಥರ ಏನು ಕಾಣಿಸಿಲ್ಲ.
ಹ್ಞೂ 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 ಸೊ ಇವಾಗೆಲ್ಲ ಆರಾಮಿದೆ.
ಹ್ಞೂ, ಆರಾಮಾಯ್ತೆ.
ಅವ್ರ ಮೈ ಕೈ ನೋವು ಎಲ್ಲ ಕೇಳಿಬಿಡಿ ಹಂಗೇನೆ.
ಹ್ಞೂ, ಸೊ ಮೈ ಕೈ ನೋವೆಲ್ಲ ಏನಿಲ್ಲ ಈಗ.
ಹ್ಞೂ ಹ್ಞೂ ಓಕೆ.